ನಮಸ್ತೆ ಎಲ್ಲರಿಗೂ, welcome to Shruti Edu Center. Friends, ಇಂದಿನ ತರಗತಿಯಲ್ಲಿ ಒಂದಷ್ಟು ಒಗಟುಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವೀಕ್ಷಿಸಿ. ಮೊದಲನೇ ಪ್ರಶ್ನೆ, ಆರು ಕಾಲು ಅಪ್ಪಣ್ಣ, ಬಡಿಯೋಕೋದ್ರೆ ಹಾರಣ್ಣ, ಕೂತು ಮೀಸೆ ತಿರುವಣ್ಣ. ಗೆಸ್ ಮಾಡಿ. ಉತ್ತರ ಜಿರಳೆ. ಎರಡನೇ ಪ್ರಶ್ನೆ, ಅರುಣಾಚಲದಲ್ಲಿ ನೆಟ್ಟ ಅವರೆ, ಮೇಲೂರಿನಲ್ಲಿ ಚಪ್ಪರ ಹೇರಿ, ಕುದುರೆ ಮುಖದಲ್ಲಿ ಕುಡಿ ಮಗುಚಿತು. ಗೆಸ್ ಮಾಡಿ. ಉತ್ತರ ಸೂರ್ಯನ ಉದಯಾಸ್ತ. ಮುಂದಿನ ಪ್ರಶ್ನೆ, ಕಲ್ಲಾಗಿ ಹುಟ್ಟಿ ಹೂವಾಗಿ ಹರಳಿ ಮಲ್ಲಿಕಾರ್ಜುನನ ಶಿಖರಕ್ಕೆ ಬೆಳಕಾಗಿ ಎಲ್ಲರಿಗೂ ಬೇಕಾಗಿ ಮನೆ ಮನೆಯಲ್ಲಿರುವ ನಾನಾರು? ಗೆಸ್ ಮಾಡಿ. ಉತ್ತರ ಸುಣ್ಣ. ಮುಂದಿನ ಪ್ರಶ್ನೆ, ಕೊಟ್ಟಿದ್ದನ್ನ ಅಗೀತದೆ, ಸಿಟ್ಟು ಬಂದು ಹೋಗಿತ್ತದೆ. ಗೆಸ್ ಮಾಡಿ. ಉತ್ತರ ರುಬ್ಬುಗುಂಡು. ಮುಂದಿನ ಪ್ರಶ್ನೆ, ಕಲ್ಲಾಗಿಹುದು ಬೆಟ್ಟವಲ್ಲ, ಚಕ್ರಗಳುಂಟು ಗಾಡಿಯಲ್ಲ, ಉಣ್ಣುವುದುಂಟು ಜೀವಿಯಲ್ಲ, ನಾನ್ಯಾರು? ಗೆಸ್ ಮಾಡಿ.
ಉತ್ತರ ಬೀಸುವ ಕಲ್ಲು. ಮುಂದಿನ ಪ್ರಶ್ನೆ, ಕರಿ ಕುದುರೆ ನಿಂತಿತ್ತು, ಬಿಳಿ ಕುದುರೆ ಬಿಟ್ಟಿತ್ತು, ಮರಗಾಲು ಕುದುರೆ ಓಡುತ್ತಿತ್ತು, ಚರ್ ಚರ್ ಸದ್ದು ಆಗ್ತಿತ್ತು. ಗೆಸ್ ಮಾಡಿ. ಉತ್ತರ ಮೊಸರು ಕಡೆಯುವುದು. ಮುಂದಿನ ಪ್ರಶ್ನೆ, ಗಿರಿರಾಜನ ಮಗಳ ಗಂಡನ ಹಿರಿಮಗನ ಸಹೋದರನ ವಾಹನ, ಈ ವಾಹನ ಯಾವುದು? ಗೆಸ್ ಮಾಡಿ. ಉತ್ತರ ಇಲಿ. ಮುಂದಿನ ಪ್ರಶ್ನೆ, ಚಂದ್ರಬಿಂಬವ ಹೋಲುವುದು, ಎಲ್ಲರ ಮನ ಸೆಳೆಯುವುದು, ಕಂಡರೆ ಬಾಯಲ್ಲಿ ನೀರೂರುವುದು, ಸುಟ್ಟರೆ ಬಲು ರುಚಿಯೆನಿಸುವುದು. ಗೆಸ್ ಮಾಡಿ. ಉತ್ತರ ಹಪ್ಪಳ. ಮುಂದಿನ ಪ್ರಶ್ನೆ, ಕರಿಕೋಟೆ ಒಳಗೆ ಬಿಳಿ ಕೋಟೆ, ಬಿಳಿ ಕೋಟೆ ಒಳಗೆ ಕೆಂಪು ಕೋಟೆ, ಕೆಂಪು ಕೋಟೆ ಒಳಗೆ ಕರಿಕೋಟಿನ ಸಿಪಾಯಿಗಳು. ಯಾರಿದು? ಗೆಸ್ ಮಾಡಿ. ಉತ್ತರ ಕಲ್ಲಂಗಡಿ ಹಣ್ಣು. ಮುಂದಿನ ಪ್ರಶ್ನೆ, ಕಪ್ಪುಂಟು ಕಾಡಿಗೆಯಲ್ಲ, ಬಿಳುಪುಂಟು ಸುಣ್ಣವಲ್ಲ, ನೀರುಂಟು ಬಾವಿಯಲ್ಲ, ರೆಕ್ಕೆಯುಂಟು ಪಕ್ಷಿಯಲ್ಲ. ಗೆಸ್ ಮಾಡಿ.
ಉತ್ತರ ಕಣ್ಣು. ಮುಂದಿನ ಪ್ರಶ್ನೆ, ಕತ್ತಿಗೆ ಹರಿಯುವುದು, ಮತ್ತೆ ಮತ್ತೆ ಹುಟ್ಟುವುದು, ಕತ್ತರಿಸಿ ಎಸೆಯಬಹುದು, ಆದರೆ ನೆಟ್ಟು ಬೆಳೆಸಲಿಕ್ಕಾಗದು. ಗೆಸ್ ಮಾಡಿ. ಉತ್ತರ ಕೂದಲು. ಮುಂದಿನ ಪ್ರಶ್ನೆ, ಕಣ್ಣಿಂದ ನೋಡಲಾರೆ, ಕೈ ಹಿಡಿದು ನಿಲ್ಲಿಸಲಾರೆ, ಅದ ಬಿಟ್ಟು ಇರಲಾರೆ. ಗೆಸ್ ಮಾಡಿ. ಉತ್ತರ ಗಾಳಿ. ಮುಂದಿನ ಪ್ರಶ್ನೆ, ನನ್ನ ಹಿಂದೆ ಮುಂದೆ ಸಾಗುತ್ತೆ, ನಾನು ನಿಂತರೆ ನಿಲ್ಲುತ್ತೆ, ಕತ್ತಲಲ್ಲಿ ಕಾಣದಾಗತ್ತೆ. ಯಾವುದಿದು? ಗೆಸ್ ಮಾಡಿ. ಉತ್ತರ ನೆರಳು. ಮುಂದಿನ ಪ್ರಶ್ನೆ, ನೀರಿಗೆ ಹೋಗೊಲ್ಲ, ನೀರಲ್ಲಿ ಮುಳುಗೊಲ್ಲ, ನೀರು ತರೋಲ್ಲ, ಆದರೂ ನೀರು ಹೊರೋದು ತಪ್ಪಲ್ಲ. ಗೆಸ್ ಮಾಡಿ. ಉತ್ತರ ತೆಂಗು. ಮುಂದಿನ ಪ್ರಶ್ನೆ, ಒಂದು ಮನೆಗೆ 4 ಊರುಗಂಬ, 4 ಹಾಲುಗಂಬ, 2 ಕೂಡುಗಂಬ, 1 ಬಿಳಿಯ ಗಂಬ. ಯಾರಿದು? ಗೆಸ್ ಮಾಡಿ.
ಉತ್ತರ ಹಸು. ಮುಂದಿನ ಪ್ರಶ್ನೆ, ಹಾಳುತ್ತ ಮರ, ಮಾರುತ್ತ ಎಲೆ, ಗೇಣುದ್ದ ಕಾಯಿ. ಗೆಸ್ ಮಾಡಿ. ಉತ್ತರ ಬಾಳೆ. ಫ್ರೆಂಡ್ಸ್, ಈ ಒಗಟುಗಳು ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಈ ಒಗಟುಗಳು ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಇಲ್ಲಿಯ ತನಕ ನಮ್ಮ ಚಾನಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.